ಮಾಧವ ದೇವಕಿ ವರನಂದನ ಭಾವಜನಯನ ನಮೀಪೆ ಮಾಧವ ದೇವಕಿ ವರನಂದನ. ವಾಸುದೇವ. ನಂದ ಗೋಕುಲ ಮಂದಾರ ಮಧುರ ಮುರಳಿಯ ಗಾನಕ್ಕೆ ಮರುಳಾದ ಜನರ. ವಾಸುದೇವ. ನಂದ ಗೋಕುಲ ಮಂದಾರ ಮಧುರ ಮುರಳಿಯ ಗಾನಕ್ಕೆ ಮರುಳಾದ ಜನರ ಬಂಧುವೆನಿಸಿದ ಪರಮಾತ್ಮನೋ ನೀನೇ. ಕೃಷ್ಣ. ಬಂಧುವೆನಿಸಿದ ಪರಮಾತ್ಮನೋ ನೀನೆ, ಐವರ ಅಭಿಮಾನ ನಿನದಾಯಿತು ಎಮ್ಮ ಬಾಳಿನ ಆನಂದ ಬೆಳಕಾಯಿತು. ಹೌದು ಜನಾರ್ದನ. ಐವರ ಅಭಿಮಾನ ನಿನದಾಯಿತು ಎಮ್ಮ ಬಾಳಿನ ಆನಂದ ಬೆಳಕಾಯಿತು. ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ. ಹೌದು ಜನಾರ್ದನ. ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ. ನಮೀಪೆ ಮಾಧವ ದೇವಕಿ ವರನಂದನ ಭಾವಜನಯನ ನಮೀಪೆ ಮಾಧವ ದೇವಕಿ ವರನಂದನ ದೇವಕಿ ವರನಂದನ ದೇವಕಿ ವರನಂದನ.
ಪರಮಾತ್ಮ ಹಾಗಾದರೆ ಯುದ್ಧ ನಿಶ್ಚಯವಾಯಿತು.
ದೇವಿ,
ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು?
ಉಪಾಯವಿಲ್ಲ ಪ್ರಿಯತಮ, ಯುದ್ಧವೆಂದು ಅವಶ್ಯಕ. ಆದರೆ ಇದೆಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ಎಲ್ಲಿಯೂ ನಡೆಯದಂತಹ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರು? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ವಾಸುದೇವ, ಪ್ರೇಮ ಮೂರ್ತಿಯೆಂಬ ನಾಮವೆಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ.
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಹೌದು ದೇವಿ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡವಿಂದು ಧರಣಿ ಪಾಪಹಾರಿಣಿ ಧರಣಿ, ಪಾಪಹಾರಿಣಿ ಧರಣಿ, ಪಾಪಹಾರಿಣಿ ಧರಣಿ, ಪಾಪಹಾರಿಣಿ.
ಕಾಬುದೈದೆಯ ನಿಧಾನ ಭಾವನಾತ್ಮ ಭಕ್ತಾನೇನ. ವಾಸುದೇವ, ಕಾಬುದೈದೆಯ ನಿಧಾನ ಭಾವನಾತ್ಮ ಪಾವನಾತ್ಮ ಭಕ್ತ ಈಶ ಲೋಕಕ್ಕಿಂತು ಶಾಂತಿ ಘಾನ ಕಾಯು ಮೋಹನ ಕಾಂತ, ಕಾಯು ಮೋಹನ ಕಾಂತ, ಕಾಯು ಮೋಹನ ಕಾಂತ, ಕಾಯು ಮೋಹನ ತರಣಿ ಶಾಂತಿ ಘಾತನಾಥ ಲೋಕ ಪೂಜಿತ ಕಾಂತ, ಲೋಕ ಪೂಜಿತ ಲೋಕ ಪೂಜಿತ ಲೋಕ ಪೂಜಿತ.
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗೆ.
ಅಹುದೇ ಸ್ವಾಮಿ.
ಹೌದು ದೇವಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗೆ ಕರ್ಮಭೂಮಿ ಭಾರತವು ಧನ್ಯ ಮಾಧುದೇ ಕಾಂತೆ, ಧನ್ಯ ಮಾಧುದೇ ಕಾಂತೆ, ಧನ್ಯ ಮಾಧುದೇ ಕಾಂತೆ, ಧನ್ಯ ಮಾಧುದೇ. ಭವಿದೇಕೆ ಶಾಂತೆ ಕಾಂತೆ, ಪ್ರೇಮ ಪೂರಿತೆ ಕಾಂತೆ, ಪ್ರೇಮ ಪೂರಿತೆ ಕಾಂತೆ, ಪ್ರೇಮ ಪೂರಿತೆ ಕಾಂತೆ, ಪ್ರೇಮ ಪೂರಿತೆ, ಪ್ರೇಮ ಪೂರಿತೆ, ಪ್ರೇಮ ಪೂಜಿತೆ.
ಪ್ರಭು, ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸಿ ಅಧರ್ಮದ ಆಕ್ರಮಣದಿಂದ ಧರ್ಮರೂಪಗಿಡಲೇಕೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ?
ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೇ ನೂತನ ಆವಿಷ್ಕಾರ.
ಯುದ್ಧವಿಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನ ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು.
ಪರಮಾತ್ಮ, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ. ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ ಸ್ವಾಮಿ?
ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯು ಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನ ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ.
ಪರಮಾತ್ಮ, ಇಷ್ಟೊಂದು ಜನರ ಮರಣದಿಂದ ಧರ್ಮ ರಾಜ್ಯ ಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ.
ದೇವಿ,
ಈ ಯುದ್ಧವನ್ನು ನಿಲ್ಲಿಸು, ಮತ್ತೊಂದು ಸಾರಿ ಶಾಂತಿಗಾಗಿ ಪ್ರಯತ್ನಿಸು. ಈ ಘೋರ ಹತ್ಯಾಕಾಂಡ ನಿಲ್ಲಲಿ ಪ್ರಭು.
ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆ. ಆದರೂ ನನ್ನ ಕೊನೆಯ ಪ್ರಯತ್ನ ವಿಫಲವಾಗುವುದೇನು?
ಪರಮಾತ್ಮ, ಪ್ರಯತ್ನಿಸುವುದು ನೋಡಿ, ಖಂಡಿತವಾಗಿಯೂ ಸಫಲವೇ ಆಗುವುದು.
ಆಹಾ, ಆಗಲಿ. ಆವುದೀ ಮಹಾಬಂಧನ, ಆವುದಿ ಮಹಾಬಂಧನ ಜೀವನ,
ಪ್ರೇಮ
ಆವುದಿ ಮಹಾಬಂಧನ ಜೀವನ,
ಪ್ರೇಮ
ಪ್ರೇಮವೇ ನಮ್ಮೀರ್ವರ ಪ್ರಿಯ ಬಂಧನ, ಪ್ರೇಮವೇ ನಮ್ಮೀರ್ವರ ಪ್ರಿಯ ಬಂಧನ, ಪ್ರೇಮವೇ ಈ ಲೋಕದ ಅಮೂಲ್ಯಧನ,
ಪ್ರಿಯಧನ, ಪ್ರೇಮ.
ಪ್ರೇಮವೇ ಈ ಲೋಕದ ಅಮೂಲ್ಯಧನ, ಪ್ರೇಮವೇ ನಮ್ಮೀರ್ವರ ಪ್ರಿಯ ಬಂಧನ. ಆ ಆ ಆ ಆ ಆ ಆ ಆ.
ನೀರಸ ಭಾವನಾ ಬಾಳಿನ ಯಾನ, ಬಹುದಿನದ ಜೀವನದ ಕನಸಿನ ಧ್ಯಾನ. ನೀರಸ ಭಾವನಾ ಬಾಳಿನ ಯಾನ, ಬಹುದಿನದ ಜೀವನದ ಕನಸಿನ ಧ್ಯಾನ.
ಈ ನವ ಜೀವನ ಈ ನವ ಜೀವನ ಪ್ರೇಮ ಸಂದರ್ಶನ, ಈ ನವ ಜೀವನ ಪ್ರೇಮ ಸಂದರ್ಶನ. ದೇವಿ ನಮ್ಮಿ ಪ್ರೇಮವೇ ನಿಜ ಜೀವನ ಸಾಧನ. ದೇವಿ ನಮ್ಮಿ ಪ್ರೇಮವೇ ನಿಜ ಜೀವನ ಸಾಧನ. ಪ್ರೇಮವೇ ನಮ್ಮೀರ್ವರ ಪ್ರಿಯ ಬಂಧನ,
ಪ್ರಿಯಧನ
ಪ್ರೇಮವೇ ನಮ್ಮೀರ್ವರ ಪ್ರಿಯ ಬಂಧನ. ಆಹಾ,
ಪ್ರೇಮವೇ ಈ ಲೋಕದ
ಅಮೂಲ್ಯಧನ,
ಪ್ರೇಮವೇ ಈ ಲೋಕದ
ಅಮೂಲ್ಯಧನ, ಪ್ರೇಮವೇ ನಮ್ಮೀರ್ವರ ಪ್ರಿಯ ಬಂಧನ. ಆ ಆ ಆ ಆ ಆ ಆ.